ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ಒಂದು ರಾಷ್ಟ್ರ ಒಂದೇ ಚುನಾವಣೆ, NarendraModi ಅವರ ಈ ಮಹತ್ವಾಕಾಂಕ್ಷಿ ಯೋಜನೆ ಏನಿದೆ ಇದನ್ನು ಕಾರ್ಯಗತಗೊಳಿಸಲಿಕ್ಕಾಗಿ, ಅನುಷ್ಠಾನಗೊಳಿಸಲಿಕ್ಕಾಗಲಿ ಈಗಾಗಲೇ ಮಾಜಿ ರಾಷ್ಟ್ರಪತಿ RamanathKovind ಅವರು ತಮ್ಮ ಕೆಲಸ ಕಾರ್ಯಗಳನ್ನು ಪ್ರಾರಂಭಿಸಿದ್ದಾರೆ. ಏಳು ರಾಷ್ಟ್ರೀಯ ಪಕ್ಷಗಳು, ಮೂವತ್ತ್ಮೂರು ಪ್ರಾದೇಶಿಕ ಪಕ್ಷಗಳು, ಎಲ್ಲರಿಂದ ಮಾಹಿತಿಯನ್ನು ಸಂಗ್ರಹ ಮಾಡಲಾಗ್ತಾ ಇದೆ, ಅವರ ಅಭಿಪ್ರಾಯವನ್ನು ಕೇಳಲಾಗ್ತಾ ಇದೆ. NarendraModi ಅವರು ಈ ಆಲೋಚನೆ ಮಾಡಿದ್ಯಾಕೆ? ಮೊದಲನೇದಾಗಿ ಭಾರತ ದೇಶದಲ್ಲಿ ನಿರಂತರವಾಗಿ ಒಂದಿಲ್ಲ ಒಂದು ರಾಜ್ಯದಲ್ಲಿ ಚುನಾವಣೆ ನಡೀತಾನೆ ಇರುತ್ತೆ. ಅದು ನಗರಸಭೆ ಚುನಾವಣೆ ಆಗಿರಬಹುದು, ಇಲ್ಲ ವಿಧಾನಸಭಾ ಚುನಾವಣೆ ಆಗಿರಬಹುದು, ಬೇರೆ ಬೇರೆ ಚುನಾವಣೆಗಳು ನಿರಂತರವಾಗಿ ನಡೀತಾನೆ ಇರ್ತವೆ. ಹೀಗೆ ಚುನಾವಣೆ ನಡೆಯುವುದರಿಂದಾಗಿ ಅಲ್ಲಿ ಚುನಾವಣಾ ನೀತಿ ಸಂಹಿತೆ ಜಾರಿ ಆಗುವುದರಿಂದ ಅಭಿವೃದ್ಧಿ ಕಾರ್ಯಕ್ಕೆ ತೊಡಕುಂಟಾಗುತ್ತದೆ ಮೊದಲನೇದಾಗಿ. ಎರಡನೇದಾಗಿ, ಇದಕ್ಕಾಗಿ ನಿರಂತರವಾಗಿ ಚುನಾವಣಾ ಪ್ರಚಾರ ಕೆಲಸ ಮಾಡುವುದರಿಂದಾಗಿ ರಾಷ್ಟ್ರೀಯ ಪಕ್ಷ ಅಥವಾ ರಾಜಕೀಯ ಪಕ್ಷಗಳಿಗೆ ಬೇರೆ ಕೆಲಸಗಳಲ್ಲಿ ಆಲೋಚನೆ ಮಾಡಲಿಕ್ಕೆ ಅವಕಾಶವೇ ದೊರೆಯುವುದಿಲ್ಲ, ಸಮಯಾಭಾವ ಉಂಟಾಗತ್ತೆ. ಜೊತೆಗೆ ಅಭ್ಯರ್ಥಿಗಳಿಗೆ ನಿರಂತರವಾಗಿ ಇದಕ್ಕಾಗಿ ಹಣವನ್ನು ತೊಡಗಿಸಬೇಕಾಗತ್ತೆ ಮತ್ತು ಕಾಳಸಂತೆ ದುಡ್ಡು ಹೆಚ್ಚು ಇದಕ್ಕಾಗಿ ಬಳಕೆಯಾಗತ್ತೆ. ಆದ್ದರಿಂದ ಒಂದೇ ಬಾರಿ ಇಡೀ ರಾಷ್ಟ್ರದಲ್ಲಿ ವಿಧಾನಸಭಾ ಚುನಾವಣೆ, ಲೋಕಸಭಾ ಚುನಾವಣೆ, ಎಲ್ಲ ಚುನಾವಣೆಗಳು ಏಕಕಾಲಕ್ಕೆ ನಡೆದರೆ ರಾಜಕೀಯ ಪಕ್ಷಗಳ ಮೇಲೆ ಅದರ ಹೊರೆ ಕಡಿಮೆ ಆಗುತ್ತೆ. ಎರಡನೇದು, ಚುನಾವಣಾ ಆಯೋಗಕ್ಕೆ ಹೆಚ್ಚುವರಿ ಸಿಬ್ಬಂದಿಯನ್ನಾಗಲಿ ಮತ್ತೊಂದು ರೀತಿಯ ಯಾವುದೇ ರೀತಿಯ ತಾಪತ್ರಯ ಆಗಲಿ ಇರುವುದಿಲ್ಲ. ಇಡೀ ವರ್ಷ ಪೂರ್ತಿ ಅವರು ಚುನಾವಣೆ ಕೆಲಸ ಮಾಡಬೇಕಾಗಿಲ್ಲ. ಒಂದು ಬಾರಿ ಚುನಾವಣೆಯನ್ನು ಮಾಡಿಬಿಟ್ರೆ ಮತ್ತೆ ಅವರಿಗೆ ಬೇರೆ ಕೆಲಸ ಕಾರ್ಯಗಳನ್ನು ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ ಅನ್ನುವಂಥ ನಿಟ್ಟಿನಲ್ಲಿ ಮಾಡಿದಂಥ ಆಲೋಚನೆ ಇದು. ಆದರೆ ಏನಾಗಿದೆ, ನಮ್ಮ ಪ್ರಾದೇಶಿಕ ಪಕ್ಷಗಳಿಗೆ ಒಂದು ಭಯ ಉಂಟಾಗಿದೆ, ಒಂದು ಆತಂಕ ಉಂಟಾಗಿದೆ. ಹೀಗೇನಾದರೂ ದೇಶದಲ್ಲಿ ಒಂದೇ ಬಾರಿಗೆ ಎಲ್ಲ ಚುನಾವಣೆಗಳು ನಡೆದರೆ NarendraModi ಅವರ ಅಸ್ಮಿತೆ ಏನಿದೆ, ಅವರ ಪ್ರಭಾವಳಿ ಏನಿದೆ, ಅವರ ಔರ ಏನಿದೆ, ಅದನ್ನು ಬಳಸಿಕೊಂಡು ಎಲ್ಲ ವಿಧಾನಸಭಾ ಚುನಾವಣೆಯಲ್ಲಿಯೂ ಕೂಡ NarendraModi ಅವರೇ ಮೇಲುಗೈ ಸಾಧಿಸ್ತಾರೆ. ಇದು ಅವರ ಷಡ್ಯಂತ್ರವಾಗಿದೆ. ಆದ್ದರಿಂದ ಇದನ್ನು ಕಾರ್ಯರೂಪಕ್ಕೆ ಬಿಡಬಾರದು ಅನ್ನುವುದು ಅವರ ನಿಲುವಾಗಿದೆ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂದರೆ, ಮಮತಾ ಬೇಗಂ ಅವರು ಪಶ್ಚಿಮ ಬಂಗಾಳದಿಂದ ಬರೆದಿರುವಂಥ ಪತ್ರ ಇದೆಯಲ್ಲ RamanathKovind ಅವರಿಗೆ, ಈ ಕಮಿಟಿಯ ಚೇರ್ಮನ್ ಅವರೇ, ಒಂದು ರಾಷ್ಟ್ರ ಒಂದು ಚುನಾವಣೆ ಅನ್ನುವಂಥ ಒಂದು ಕಮಿಟಿಯನ್ನು ಮಾಡಿದಾರಲ್ಲ, ಅದರ ಚೇರ್ಮನ್ ಆಗಿರುವಂಥ RamanathKovind ಅವರಿಗೆ ಪತ್ರವನ್ನು ಬರೆದಾರೆ. ಏನಂತ ಪತ್ರದಲ್ಲಿ ಬರೆದಾರೆ? ಮೊದಲನೇದಾದು, ಇದು ಸಂವಿಧಾನದ ಆಶಯಕ್ಕೆ ತದ್ವಿರುದ್ಧವಾಗಿದ್ದು ಅಂತ ಅವ್ರು ಹೇಳ್ತಾರೆ. ಸಂವಿಧಾನದಲ್ಲಿ ಇದರ ಉಲ್ಲೇಖವೇ ಇಲ್ಲ. ಎರಡನೇದಾಗಿ, ಫೆಡರಲಿಸಂ ವ್ಯವಸ್ಥೆಗೆ ವಿರುದ್ಧವಾಗಿದೆ ಇದು. ಏನು ಹಂಗಂದರೆ ಫೆಡರಲಿಸಂ ವ್ಯವಸ್ಥೆಗೆ ವಿರುದ್ಧವಾಗಿದೆ ಅಂದರೆ, ಲೋಕಸಭೆಯಲ್ಲಿ ಯಾವುದಾದ್ರೂ ಪಕ್ಷ ಇದ್ದರೆ ಉಳಿದ ಎಲ್ಲ ರಾಜ್ಯಗಳಲ್ಲಿ ಬೇರೆ ಬೇರೆ ಪಕ್ಷಗಳು ಗೆದ್ದುಕೊಂಡು ಅಲ್ಲಿ ಅಧಿಕಾರವನ್ನು ನಡೆಸಬಹುದು. ರಾಷ್ಟ್ರದಲ್ಲಿ ಯಾರು ಗೆದ್ದುಕೊಂಡಿದ್ದಾರೆ ಅವರೇ ರಾಜ್ಯದಲ್ಲಿ ಗೆಲ್ಲಬೇಕಾದಂಥ ಅಗತ್ಯತೆ ಇಲ್ಲ. ವೈವಿಧ್ಯಮಯವಾದಂಥ ಪಕ್ಷಗಳು ಬೇರೆ ಬೇರೆ ರಾಜ್ಯಗಳಲ್ಲಿ ಪ್ರಾದೇಶಿಕವಾಗಿ ಅಧಿಕಾರವನ್ನು ನಡೆಸಬಹುದು. ಅವಕ್ಕೆ ಮೇಲ್ ಮೇಲ್ಗಡೆ ಕೇಂದ್ರದಲ್ಲಿ ಇನ್ನೊಂದು ಸರ್ಕಾರ ಇರುತ್ತೆ. ಇದು ಅವರ ಎರಡನೇ ಆಕ್ಷೇಪ. ಮೂರನೇ ಆಕ್ಷೇಪ ಏನು? ಒಂದು ವೇಳೆ ಲೋಕಸಭೆಯಲ್ಲಿ ಯಾವುದಾದ್ರೂ ಸಂದರ್ಭದಲ್ಲಿ ಅವಿಶ್ವಾಸ ಮತ ಗೊತ್ತುವಳಿಯಾಗಿ ಸರ್ಕಾರ ಬಿದ್ದು ಹೋದರೆ ಉಳಿದ ಎಲ್ಲ ಸರ್ಕಾರಗಳ ಅವಧಿಯೂ ಪೂರ್ಣಗೊಂಡು ಹೋಗುತ್ತದೆ. ಆದ್ದರಿಂದ ಇದು ಪ್ರಜಾಪ್ರಭುತ್ವಕ್ಕೆ ಮಾರಕವಾದದ್ದು. ಮತ ಹಾಕಿದಂಥ ಮತದಾರರ ಮತಕ್ಕೆ ಕೊಟ್ಟಂಥ ಬೆಲೆ ಆಗುವುದಿಲ್ಲ. ಇದು ವ್ಯಾಲಿಡ್ ಪಾಯಿಂಟ್ ಅಂತ ಅನಿಸುತ್ತೆ. ಏನು ಹೌದು, ಒಂದು ಈಗ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಪಶ್ಚಿಮ ಬಂಗಾಳದಲ್ಲಿ ಅವರು ಚುನಾವಣೆಯಲ್ಲಿ ಗೆದ್ದಿದ್ದಾರೆ ಅನ್ಕೊಳ್ಳಿ, ಮಮತಾ ಬೇಗಂ ಅವರು. ಈಗ ಲೋಕಸಭೆಯಲ್ಲಿ ಎಲ್ಲ ಚುನಾವಣೆ ಏಕಕಾಲಕ್ಕೆ ಮಾಡಿದಾಗ ಪಶ್ಚಿಮ ಬಂಗಾಳದಲ್ಲಿ ಚುನಾವಣೆ ಆಗಿಬಿಡುತ್ತೆ. ರಾಜಸ್ಥಾನ, ಮಧ್ಯಪ್ರದೇಶ, ಛತ್ತೀಸ್ಗಢ ಎಲ್ಲ ಐದು ರಾಜ್ಯಗಳ ಚುನಾವಣೆ ಆಯಿತು. ಲೋಕಸಭೆಯಲ್ಲಿ ಮತ್ತೆ ಚುನಾವಣೆ ಆದಾಗ ಇಲ್ಲಿ ಚುನಾವಣೆ ಅಂದರೆ ಆರು ತಿಂಗಳಲ್ಲಿ ಚುನಾವಣೆಗೆ ಮತ್ತೆ ಬಂದಂತಾಯಿತು ಅಂತ ಅವ್ರು ಹೇಳೋದು. ಆದರೆ ಈ ಕಮಿಟಿ ಇದರ ಸಾಧಕ ಬಾಧಕಗಳನ್ನು ಯೋಚನೆ ಮಾಡ್ತಾ ಇರುವುದು, ಇದೆಲ್ಲವನ್ನೂ ಆಲೋಚನೆ ಮಾಡಿಯೇ ತೀರ್ಮಾನಕ್ಕೆ ಬರಲಾಗತ್ತೆ ಮತ್ತು ಹಲವಾರು ವಿಧೇಯಕಗಳನ್ನು ತರಬೇಕಾಗತ್ತೆ, ಹಲವಾರು ತಿದ್ದುಪಡಿಗಳನ್ನು ಮಾಡಬೇಕಾಗತ್ತೆ ಅನುಚ್ಛೇದಗಳಿಗೆ, ಮತ್ತು ರಾಜ್ಯದಲ್ಲಿ ಇದನ್ನು ಅಪ್ರೂವ್ ಮಾಡಿಸ್ಬೇಕಾಗತ್ತೆ ಎಲ್ಲ ರಾಜ್ಯಗಳಲ್ಲಿ. ಇಲ್ಲದೆ ಹೋದರೆ ಆಗುವಂಥದ್ದಲ್ಲ ಇದು. ಇದೆಲ್ಲವನ್ನು ಯೋಚನೆ ಮಾಡಿಯೇ ತೀರ್ಮಾನ ಮಾಡಲಾಗುತ್ತೆ. ಆದರೆ ಮಮತಾ ಬೇಗಂ ಹೇಳುವುದೇನೆಂದರೆ, ಈಗಾಗಲೇ ಭಾರತೀಯ ಜನತಾ ಪಕ್ಷ ಈ ರೀತಿಯ ತೀರ್ಮಾನ ಮಾಡಿಬಿಟ್ಟಿದೆ, ಕೇವಲ ಇದನ್ನು ಔಪಚಾರಿಕವಾಗಿ ನಮ್ಮನ್ನು ಸುಮ್ಮನೆ ಅಭಿಪ್ರಾಯ ಕೇಳಿ ಇದನ್ನು ಲಾಗು ಮಾಡಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ದಾರೆ ಅಂತ ಅವರ ಅಂಬೋಣ. ಆ್ಯಕ್ಚುಲಿ ಅಂಥದ್ದೇನೂ ಇಲ್ಲ, ಆ ರೀತಿ ಆಲೋಚನೆ ಇಲ್ಲ. ಈ ಎರಡು ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯಲ್ಲಿ ಅದರ ಪ್ರಶ್ನೆಯೇ ಬರೋದಿಲ್ಲ. ಫೆಬ್ರವರಿ ಕೊನೆಯ ವಾರದಲ್ಲಿ ಅಥವಾ ಎರಡನೇ ವಾರದಲ್ಲಿ ಈಗಾಗಲೇ ನೀತಿ ಸಂಹಿತೆ ಜಾರಿಯಾಗುವ ಎಲ್ಲ ಲಕ್ಷಣಗಳಿದ್ದಾವೆ. ಏಪ್ರಿಲ್ ಹನ್ನೊಂದರಿಂದ ಮೇ ಹನ್ನೊಂದರ ಒಳಗಾಗಿ ಚುನಾವಣೆ ನಡೆಯುತ್ತೆ. ಏಳು ಹಂತದಲ್ಲಿ ಚುನಾವಣೆಯನ್ನು ಮಾಡಲಾಗತ್ತೆ ಅಂತ ನಮಗೆ ಬಂದಿರೋ ಮಾಹಿತಿ. ಇನ್ನು ಎಲ್ಲಿ ಇದು ಪ್ರಚಾರ ಮಾಡಿಲ್ಲ. ಹಾಗೆ ಲೆಕ್ಕಾಚಾರ ಇರುವಾಗ ಈಗ ಇದರ ಯಾವುದೇ ರೀತಿಯಾದಂಥ ಬೆಳವಣಿಗೆ ಆಗಲ್ಲ. ಎರಡು ಸಾವಿರದ ಇಪ್ಪತ್ತೊಂಬತ್ತರ ಚುನಾವಣೆಗಾಗಿ ಈ ರೀತಿಯಾದಂಥ ತಯಾರಿಯನ್ನು NarendraModi ಅವರು ಮಾಡ್ತಾ ಇದ್ದಾರೆ. ಹಾಗಾದರೆ ಈ ಮುಂಚೆ ಹತ್ತೊಂಬತ್ತು ನೂರ ಎಂಬತ್ತರಲ್ಲಿ ಸ್ವತಃ VasantSathe ಅವರು ಕಾಂಗ್ರೆಸ್ ಸರ್ಕಾರದಲ್ಲಿ ಇಂಥದ್ದೊಂದು ಪ್ರಪೋಸಲನ್ನು ಇಟ್ಟಿದ್ರು. ಏನಂತ, ಹೇಗೆ ಫ್ರಾನ್ಸ್ ಮತ್ತು ಅಮೆರಿಕಾದಲ್ಲಿ ರಾಷ್ಟ್ರಾಧ್ಯಕ್ಷರಿದ್ದಾರೋ ಅದೇ ರೀತಿ ಭಾರತದಲ್ಲಾಗಲಿ ಈಗ ರಾಷ್ಟ್ರಾಧ್ಯಕ್ಷರನ್ನು ಈಗಿರುವಂಥ ಸರ್ಕಾರ ಚುನಾವಣೆ ಮಾಡಿ ಗೆಲ್ಸತ್ತೆ, ಎಲ್ಲ ಎಂ ಪಿಗಳು ಓಟ್ ಹಾಕಿ ಗೆಲ್ಲಿಸ್ತಾರೆ. ಹಾಗಾಗಬಾರ್ದು, ಇಡೀ ದೇಶದ ಎಲ್ಲ ಮತದಾರರು ಮತ ಹಾಕಬೇಕು. ಪ್ರೆಸಿಡೆಂಟ್ ರೂಲ್ ಥರ, ಅಂದರೆ ಪ್ರೆಸ್ ಪ್ರೆಸಿಡೆಂಟು ಇರ್ತಾರೆ, ಪ್ರೈಮ್ ಮಿನಿಸ್ಟರ್ ಇರ್ತಾರೆ, ಪ್ರೆಸಿಡೆಂಟ್ ಇದ್ದೇ ಇರ್ತಾರೆ. ಫ್ರಾನ್ಸಲ್ಲಿ ಏನಾಗಿದೆ, ಪ್ರೆಸಿಡೆಂಟ್ ಮತ್ತು ಪ್ರೈಮ್ ಮಿನಿಸ್ಟರ್ ಇಬ್ಬರು ಇದ್ದಾರೆ. ಇಲ್ಲಿ ಅಮೆರಿಕಾದಲ್ಲಿ ಪ್ರೆಸಿಡೆಂಟ್ ಇದ್ದಾರೆ. ಈ ರೀತಿಯಂಥ ವ್ಯವಸ್ಥೆಗೆ ಪ್ರೆಸಿಡೆಂಟ್ಗೆ ನೇರವಾಗಿ ಮತ ಹಾಕುವುದು ಅವರಿಗೆ ಸರ್ವಾಧಿಕಾರ ಇರುವಂಥದ್ದು, ಎಲ್ಲ ಅಧಿಕಾರವನ್ನು ಅವರು ಚಲಾಯಿಸುವಂಥ ವ್ಯವಸ್ಥೆ ಇರಬೇಕು ಅಂತ VasantSathe ಅವರು ವಾರ್ತಾ ಮತ್ತು ಪ್ರಸಾರ ಇಲಾಖೆ ಸಚಿವರಾಗಿದ್ದರು ಅವರು. ಆವಾಗ ಇದ್ದಾಗ ಎಲ್ಲ ವಿಪಕ್ಷಗಳು, ಭಾರತೀಯ ಜನತಾ ಪಕ್ಷ ಸೇರಿ ಎಲ್ಲ ವಿಪಕ್ಷಗಳು ಇದನ್ನು ವಿರೋಧ ಮಾಡಿದರು. ಯಾಕೆ ವಿರೋಧ ಮಾಡಿದರು ಅಂದರೆ, IndiraGandhi ಅಂತ IndiraGandhi ಚುನಾವಣೆಗೆ ನಿಂತರೆ ಅವರೆದುರಿಗೆ ಇನ್ನೊಂದು ಕ್ಯಾಂಡಿಡೇಟ್ ಯಾರು ಇರಲ್ಲ, ಪ್ರಾದೇಶಿಕವಾಗಿ ಅಂತ ಬಲಾಢ್ಯನಾದಂಥ ನಾಯಕನನ್ನು ಅವರೆದುರಿಗೆ ಹಾಕ್ಲಿಕ್ಕಾಗಲ್ಲ. ಆವಾಗ IndiraGandhi ಸರ್ವಾಧಿಕಾರವನ್ನು ಮೆರೀತಾರೆ ಅನ್ನುವಂಥ ಕಾರಣಕ್ಕೋಸ್ಕರ ಈ ವ್ಯವಸ್ಥೆ ನಮಗೆ ಬೇಡ ಅಂತ ಎಲ್ಲ ವಿಪಕ್ಷಗಳು ಗಲಾಟೆ ಮಾಡಿದವು. ಈಗ NarendraModi ಅವರ ಆಸ್ಥಾನದಲ್ಲಿ ಬಂದು ನಿಂತುಬಿಟ್ರೆ, ರಾಷ್ಟ್ರಪತಿ ಚುನಾವಣೆಗೆ ನಿಂತರೆ ಅವರೆದುರಿಗೆ ನಾವು ಕ್ಯಾಂಡಿಡೇಟ್ ಹಾಕಕ್ಕೆ ಆಗಲ್ಲ ಅನ್ನೋದು ಇವರ ಸಂಕಟ ಆಗಿದೆ. ಆದ್ದರಿಂದ ತಳಮಳವನ್ನು ತ ಸಹಿಸಿಕೊಳ್ಳಲಾಗದೆ ಈ ಒಂದು ರಾಷ್ಟ್ರ ಒಂದು ಚುನಾವಣೆ, ಇದು ನಾನು VasantSathe ಹೇಳಿ ಸಂಪೂರ್ಣವಾಗಿ ಭಿನ್ನವಾದಂಥದ್ದು. ಅಲ್ಲಿ ರಾಷ್ಟ್ರಾಧ್ಯಕ್ಷನನ್ನು ಮಾಡೋದು, ಈಗ ಹೆಂಗೆ ಪ್ರಧಾನಮಂತ್ರಿ ಇದ್ದಾರೋ ಆಗ ರಾಷ್ಟ್ರಾಧ್ಯಕ್ಷಕ್ಕೆ ಜನರೇ ಓಟ್ ಹಾಕುವಂಥ ಸಿಸ್ಟಮ್ ಬರಬೇಕು ಅಂತ. ಅಲ್ಲಿ ಸಂಸತ್ನಲ್ಲೇ ಚುನಾವಣೆ ಮಾಡಿ ರಾಷ್ಟ್ರಾಧ್ಯಕ್ಷನ ಮಾಡೋಂಗಿಲ್ಲ, ರಾಷ್ಟ್ರಪತಿಯನ್ನು ಮಾಡೋಂಗಿಲ್ಲ. ದ್ರೌಪದಿ ಮುರ್ಮುವನ್ನು ಮ NarendraModi ಅವರ ಸರ್ಕಾರದಿಂದ ಚುನಾವಣೆ ನಿಲ್ಲಿಸಿ ಗೆಲ್ಲಿಸಿರುವಂಥದ್ದು. ಹಾಗಲ್ಲ, ಜನರೇ ಓಟ್ ಹಾಕಿ ರಾಷ್ಟ್ರಾಧ್ಯಕ್ಷನನ್ನು ಮಾಡಬೇಕು ಅಂತ VasantSathe ಹೇಳಿದ್ದು. ಅದಕ್ಕೆ ಅವತ್ತು ವಿರೋಧ ಆಗಿತ್ತು. ಈಗ ಅದನ್ನು ತರಬೇಕು ಅನ್ನೋದಲ್ಲ, ಒಂದು ಚುನಾವಣೆ ಮಾಡಬೇಕು ಅಂತ. ತನ್ಮೂಲಕ ಕಾಳಧನ ಬಳಕೆ ಆಗಬಾರ್ದು, ಚುನಾವಣಾ ಆಯೋಗದ ಮೇಲೆ ಒತ್ತಡ ಆಗಬಾರ್ದು, ಪದೇ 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 ಚುನಾವಣೆಗಳು ನಡಿಬಾರ್ದು, ನೀತಿ ಸಂಹಿತೆ ಜಾರಿ ಆಗುವುದರಿಂದ ಅಭಿವೃದ್ಧಿ ಕೆಲಸಕ್ಕೆ ತೊಂದರೆ ಆಗಬಾರ್ದು. ಆ ಕಾರಣದಿಂದ ಬರ್ತಾ ಇರುವಂಥದ್ದು. ಎಲ್ಲ ವಿಪಕ್ಷಗಳು ಇದು ಸ್ವಾಭಾವಿಕವಾಗಿ ಇದನ್ನು ವಿರೋಧಿಸ್ತವೆ. NarendraModi ಅವರು ಎಲ್ಲ ರಾಜ್ಯಗಳ ಮೇಲೆ ತಮ್ಮ ಪ್ರಭಾವಳಿಯನ್ನು ಬಳಸ್ತಾರೆ ಅಂಥೇಳಿ. ಏನಾಗತ್ತೆ ಮುಂದೆ ಮತ್ತೆ ನೋಡೋಣ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಿಮ್ಮ ಸಹಾಯ, ನಿಮ್ಮ ಸಹಕಾರ, ನಿಮ್ಮ ಸಹಭಾಗಿತ್ವ ಇಲ್ಲದೆ ಈ ಅಭಿಯಾನ ನಡೆಸೋದು ತುಂಬ ಕಷ್ಟ ಸಾಧ್ಯ. ನಮಸ್ಕಾರ.